ಯಾವುದೇ ಬಾಂಡ್ ಪೇಪರ್ ಎತ್ಕೊಂಬನ್ನಿ, ಈ ಕ್ಷಣದಲ್ಲೇ ನಿಂತ ಜಾಗದಲ್ಲೇ ಬರ್ಕೊಡ್ತೀವಿ. ಸನ್ಮಾನ್ಯ ಶ್ರೀಯುತ ಡಿ ಕೆ ಸುರೇಶ್ ಅವರೇ ಗೆಲ್ಲೋದು. ಸ್ಥಳೀಕವಾಗಿ ನೋಡೋದಾದರೆ ಇಲ್ಲಿ ಅಭಿವೃದ್ಧಿ ಏನಾಗಿದೆ ಅಂತ ಪ್ರತಿಯೊಂದು ಗ್ರಾಮದಲ್ಲೂ ನೋಡ್ಕೊಂಬನ್ನಿ. ರಸ್ತೆಗಳೇ ಆಗಿರ್ಬೋದು, ಚೆಕ್ ಡ್ಯಾಮ್ಗಳೇ ಆಗಿರ್ಬೋದು, ಕೆರೆಗಳಿಗೆ ನೀರು ಎತ್ತು ನೀರು ಅನಿವಾರ್ಯ ಅನು ನೀರಾವರಿ ಮಾಡೋದಾಗಿರ್ಬೋದು, ಯಾವುದೇ ವಿಚಾರವಾಗಿ ಅಷ್ಟೇ ಸ್ಥಳೀಕವಾಗಿ ನೀವು ಯಾವುದೇ ಒಂದು ನೋವು ನಿಲುವಲ್ಲಿ ಭಾಗವಹಿಸೋದು ಅಂಥದ್ದು ತುಂಬ ಇದೆ ಅವರಲ್ಲಿ. ಡಾಕ್ಟರ್ ಸಿ ಎನ್ ಮಂಜುನಾಥ್ ಯಾರು ಅಂತಲೇ ಗೊತ್ತಿರಲಿಲ್ಲ ನಮಗೆ. ಈಗ ಏನು ಈಗ ರೀಸೆಂಟಾಗಿ ಒಂದು ಇಪ್ಪತ್ತು ಇಪ್ಪತ್ತೈದು ದಿವಸದಿಂದ ಅಷ್ಟೇ ಅವರ ಹೆಸರು ನಮ್ಗೆ ಕೇಳಿ ಬರ್ತಾ ಇರೋದೇ ಹೊರತು ಅವ್ರು ಯಾರು ಅಂತಲೇ ಗೊತ್ತಿಲ್ಲ. ಸುಮಾರು ಇಲ್ಲೆಲ್ಲ ಏನೇ ಇದ್ರೂ ಡಿ ಕೆ ಸುರೇಶ್ ಅವ್ರದ್ದೇ ಅವ. ಕಾಂಪಿಟೇಷನ್ ಅಂತ ಏನಿಲ್ಲ, ಕಾಂಪಿಟೇಟ್ರೇ ಇಲ್ಲ ಅವ್ರಿಗೆ, ಕಾಂಪಿಟೇಟ್ರು ಕೊಡೋರೇ ಇಲ್ಲ. ಫಸ್ಟ್ ಆಫ್ ಆಲ್ ಹೇಳಬೇಕು ಅಂದರೆ ಯಾರೇನೇ ಅಂದ್ಕೊಂಡಿದ್ರು ಸುಳ್ಳು ಅದು. ಊಹಾಕೋಹಗಳೇನಿದೆ, ಸಿ ಎನ್ ಮಂಜುನಾಥ್ ಅವ್ರು ಗೆಲ್ತಾರೆ, ಇನ್ನೊಬ್ರು ಗೆಲ್ತಾರೆ ಅಂತೇಳಿ ಏನಿದೆ ಅದೆಲ್ಲ ಸುಳ್ಳು.